ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. Danamma's Kitchenಗೆ ಸ್ವಾಗತ.
ಸ್ವಾಗತ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಯುಗಾದಿ ಸ್ಪೆಷಲ್ ಆಗಿರುವಂಥ ಬೇವು ಬೆಲ್ಲ ಮಾಡಿ ತೋರಿಸ್ತೀವಿ. ಇವತ್ತು ನಾವು ಬೇವು ಬೆಲ್ಲನ ಎರಡು ರೀತಿ ಮಾಡತ್ತೀವಿ. ಒಂದು ಡ್ರೈ ಆಗಿರೋದು, ಇನ್ನೊಂದು ವೆಟ್ ಆಗಿರೋದು. ಇದ್ರೊಳಗೆ ನಿಮ್ಗೆ ಯಾವ ಚಲೋ ಅನ್ನಿಸ್ತೈತಿ ಅದನ್ನ ನೀವು ಹಬ್ಬಕ್ಕೆ ಮಾಡಿ ಟೇಸ್ಟ್ ಮಾಡ್ಬೋದು. ಬೇವು ಮಾಡಕ್ಕೆ ಏನೇನು ಬಳಸ್ಕೋಬೇಕ್ರಿ?
ಇದು ಬೆಲ್ಲ, ಪುಟಾಣಿ, ಗೋಡಂಬಿ, ಕಾರಿಕ, ಮನುಕ, ಮಾವಿನಕಾಯಿ, ಬೇವಿನ ಹೂವು.
ಹಾಂ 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 ಹಾಂ
ನಾವು ಹಸಿದು ಬೇಕಾದರೆ ಇದನ್ನು ಹುಣಸೆ ಬಳಸ್ಬೋದು, ಇಲ್ಲ ಅಂದರೆ ಇಲ್ಲ.
ಹಾಂ ಹಾಂ. ಈಗ ಏನೇನು ಮಾಡ್ಬೇಕ್ರಿ ಫಸ್ಟಿಗೆ?
ಇದು ಕಾರಿಕ ಹಾಕ್ಕೋಬೇಕು.
ಹಾಂ, ಕಾರಕ್ಕೆ ಪುಟಾಣಿ, ಓಕೆ, ಮಾವಿನಕಾಯಿ, ಹಾಂ, ಬೆಲ್ಲ ರೀ, ಬೇವಿನ ಹೂವು.
ಹಾಂ, ಪುಟಾಣಿ, ಹಾಂ, ಮಾವಿನಕಾಯಿ, ಬೆಲ್ಲ, ಬೇವಿನ ಹೂವು. ಇದೆಲ್ಲ ಸಣ್ಣ ಮಾಡ್ಕೋಬೇಕು.
ಈಗ ಅದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು.
ಮಿಕ್ಸಿಗೆ ಹಾಕೋಬೇಕು.
ಹಾಂ
ಫಸ್ಟ್ ಕಾರಿಕ ಮಿಕ್ಸಿಗೆ ಹಾಕಬೇಕು.
ಹಾಂ.
ಹಾಂ,
ಸಣ್ಣ ಆತ್ರಿ.
ಸಣ್ಣ. ಈಗ ಪುಟಾಣಿ ಹಾಕೋತೀನಿ.
ಇದ್ರಾಗ ಹಾಕೋತೀರಿ?
ಇದ್ರಾಗ ಪುಟಾಣಿ ಹಾಕೊಂಡು ಸಣ್ಣ, ಎರಡು ಕೂಡಿ ಸಣ್ಣ.
ಹಾಂ. ಪುಟಾಣಿನೂ ಪೂರಿ ಪೌಡರ್ ಆಗ್ಬೇಕು ರೀ.
ಹಾಂ,
ಹ್ಞೂ.
ಇದ್ರೊಳಗೆ ನಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ಮಾವಿನ ಹೋಳು ಹಾಕೋದು.
ಇದ್ರಾಗ ಹಾಕೊಳ್ಳೋದ್ರಿ?
ಮಾವಿನಕಾಯಿ. ಹಾಂ,
ಹ್ಞೂ. ಇದು ಎಷ್ಟು ಐತ್ರಿ ಮಾವಿನ ಹಣ್ಣು? ಎಷ್ಟು ತೊಗೊಂಡಿರಿ?
ಇದು ಒಂದು ಎರಡು ಪೀಸು. ಅವನು ನಾ ಸಣ್ಣ ಎರಡು ಪೀಸ ಅರ್ಧ ತೊಗೊಂಡೇನಿ ನಾನು.
ಹಾಂ, ಒಂದು ಮಾವಿನಕಾಯಿ ಒಳಗೆ ಎರಡು ಪೀಸ್. ಹಾಂ ಹಾಂ ಹಾಂ.
ಅವನು ಸಣ್ಣ ಪೀಸ್ ಪೀಸ್ ಮಾಡಿಟ್ಟೇನಿ.
ಈಗ ಬೆಲ್ಲನ ಅದ್ರಾಗ ಹಾಕೋಬೇಕ್ರಿ?
ಬೆಲ್ಲ ಈಗ ಸ್ವಲ್ಪ ಬೇವಿನ ಹೂ ಹಾಕಿ ಸಣ್ಣ ಮಾಡಿ ತೆಗಿತೀನಿ ನಾನು.
ಹಾಂ ಹಾಂ
ಸ್ವಲ್ಪ ಡ್ರೈ ಇದ್ದಿದ್ದಕ್ಕೆ ಇಟ್ಕೋತೀನಿ, ಸ್ವಲ್ಪ ಜ್ಯೂಸ್ ಮಾಡಕ್ಕೆ ತೆಗಿತೀನಿ.
ಹಾಂ.
ಈ ಬೇವಿನ ಹೂವು ಹಾಕ್ತೀನಿ.
ಹ್ಞೂ
ಈಗ ಇದು ಸಣ್ಣ ಆಯಿತು.
ಹಾಂ. ಬೆಲ್ಲ ಏನು ಸಪ್ರೇಟ್ ಸಣ್ಣ ಮಾಡ್ಕೋಬೇಕ್ರಿ?
ಹಾಂ, ಹೆಚ್ಚಿಗೆ ನಾವು ಡ್ರೈ ಬೇಕಂದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೋಬೋದು ಇದ್ರಾಗ.
ಹ್ಞೂ.
ಇದ್ರೊಳಗೆ ನಾವು ಬೆಲ್ಲ ಹಾಕೋದು.
ಹಾಕ್ಲಿ ರೀ?
ಸಣ್ಣ ಆಯ್ತು ಇದು, ಸಣ್ಣ ಆಯ್ತು.
ಓ, ಸಣ್ಣ ಆತ್ರಿ.
ಹಾಂ,
ಹ್ಞೂ.
ಇವು ಡ್ರೈ ಫ್ರೂಟ್ಸಿನ ಮ್ಯಾಲೆ ಹಾಕೊಳ್ಳೋದ್ರಿ.
ಮ್ಯಾಲೆ ಹಾಕೋದು.
ಈಗ ಇದು ಒಣ ಆಗಿರುವಂಥ ಬೇವು ಬೆಲ್ಲ ರೆಡಿ ಆಗಿತ್ತು. ಈಗ ನಾವು ಇದಕ್ಕೆ ಗಾರ್ನಿಷಿಂಗ್ ಏನು ಮಾಡ್ಬೇಕಂತ ಹೇಳಿ ನೋಡೋಣ. ಇದು ಗಾರ್ನಿಷ್ ಏನು ಮಾಡೋದ್ರಿ?
ಇದಕ್ಕೆ ಗೋಡಂಬಿ ದ್ರಾಕ್ಷಿ ನಾವು ತುಪ್ಪ ಹಾಕಿ ಹುರಿದು ಇಟ್ಕೊಂಡಿವಿ.
ಹಾಂ,
ಅದನ್ನ ಇದ್ರೊಳಗೆ ಇದು ಹಾಕೋದು.
ಹಾಕೋದು. ಹಾಂ, ಅಂದರೆ ಇಲ್ಲಿ ಗೋಡಂಬಿ ಮತ್ತು ಮನಕ ಅಂದರೆ ಒಣ ದ್ರಾಕ್ಷಿನ ನಾವು ಸ್ವಲ್ಪ ತುಪ್ಪದೊಳಗೆ ಹುರಿದಿಟ್ಟಿವಿ.
ದ್ರಾಕ್ಷಿ. ಹ್ಞೂ.
ನೀವು ಬೇಕಾ ಅದನ್ನೇ ಆ್ಯಡ್ ಮಾಡ್ಕೊಂಡು ಬೇವು ಬೆಲ್ಲನ ತಿನ್ಬೋದು.
ಇದು ಡ್ರೈ ಆಗಿದ್ದು ಬೇವು ಬೆಲ್ಲ ರೆಡಿ.
ಒಣ ಬೇವು ಬೆಲ್ಲ ಈಗ ರೆಡಿ ಆಯ್ತು. ಇಷ್ಟೊತ್ತು ನಾವು ಒಣ ಬೇವು ಹೆಂಗೆ ಮಾಡ್ಬೇಕಂತ ಹೇಳಿ ನೋಡಿದ್ವಿ. ಅಂದರೆ ಡ್ರೈ ಬೇವು ಯಾವ ಥರ ಮಾಡ್ಬೇಕಂತ ನೋಡಿದ್ವಿ. ಈಗ ಹಸಿ ಬೇವು ಯಾವ ಥರ ಮಾಡ್ಬೇಕಂತ ಹೇಳಿ ನೋಡೋಣ. ಹಸಿ ಬೇವು ಯಾವ ಥರ ಮಾಡೋದ್ರಿ?
ಇದು ಹುಣ್ಸೆ ಇರ್ತೈತಿ, ಇದ್ರೊಳಗೆ ಸ್ವಲ್ಪ ಹುಣ್ಸೆ ಹಾಕಿ ನಾವು ಬೆಲ್ಲ ನೆನೆ ಇಡಬೇಕು ಸ್ವಲ್ಪ, ಒಂದು ಸ್ವಲ್ಪ.
ಹಾಂ ರೀ, ಅಂದರೆ ಹುಣ್ಸಿನ ಮೊದಲೇ ನೆನೆ ಇಡಬೇಕು. ಹಾಂ, ಅದು ರಸ ತಕ್ಕೋಬೇಕ್ರಿ.
ಹಾಂ, ಇದೆಲ್ಲ ಕಿವುಚಿ ರಸ ತಕ್ಕೋಬೇಕು.
ಹಾಂ ಹಾಂ, ಇದು ಯುಗಾದಿ ಹಬ್ಬದ ದಿವ್ಸ ಬೇವು ಬೆಲ್ಲನ ಎದಕ್ಕೆ ಮಾಡ್ಬೇಕ್ರಿ?
ಇದು ಯುಗಾದಿ ಹಬ್ಬ ನಮ್ಮ ಹಿಂದೂ ಸಂಸ್ಕೃತಿ ಒಳಗೆ ಹೊಸ ವರ್ಷ ಇವತ್ತು.
ಹಾಂ ಹಾಂ ಹಾಂ,
ಹೊಸ ವರ್ಷ ಸಂಬಂಧ ಅಂಥೇಳಿ ಬೇವು ಬೆಲ್ಲ.
ಬೇವು ಬೆಲ್ಲ ಮಾಡೋದ್ರಿ.
ಹ್ಞೂ,
ಅಂದರೆ ಇದು ಹೊಸ ವರ್ಷದ ಹೊಸ ಹೊಸ ಹಬ್ಬ ಅಂದ್ರೆ ಮೊದಲನೇ ಹಬ್ಬ ಅಂಥೇಳಿ ಮಾಡ್ತೀವಿ.
ಹೊಸ ದಿವಸ. ಹಾಂ ಹಾಂ.
ಅದಕ್ಕಂಥೇಳಿ ಬೇವು ಬೆಲ್ಲ ಮಾಡೋದು. ಆಮೇಲೆ ಬೇವು ಬೆಲ್ಲದ ಏನು ಸ್ಪೆಷಾಲಿಟಿ ರೀ? ಅಂದ್ರೆ ಇದೇ ಹಬ್ಬಕ್ಕೆ ಇದೇ ಟೈಮ್ ಒಳಗೆ ತಿನ್ನಬೇಕು ಅಂತಂದು.
ಸಿಹಿ ಕಹಿ ಎಲ್ಲ ಚಲೋತ್ತಾಗಿ ನಡೀಲಂತೆ ಸಿಹಿ ಕಹಿ ಹಾಕಿ ಬೇವು ಬೆಲ್ಲ
ಹ್ಞೂ ಹಾಂ, ಅಂದ್ರೇನು ಜೀವನದಾಗ ಎಷ್ಟೇ ಸುಖ ದುಃಖ ಬಂದರೂ ಎಲ್ಲನೂ ಸಮನಾಗಿ ನೋಡ್ಬೇಕಂಥೇಳಿ ಅದ್ರ ಸಂಕೇತವಾಗಿ ಬೆಲ್ಲನ ಸಿಹಿ ಬೇವು ಮತ್ತು ಬೆಲ್ಲನ.
ಸಮನಾಗೆ ಹೋಗು ನೋಡಿ ಬೆಲ್ಲ.
ಹಾಂ
ಮೈಗೂ ತಂಪ, ಬ್ಯಾಸ್ಗೆ ಬಂತಂದ್ರೆ ಬೇವು ಬೆಲ್ಲ ಎರಡೂ ಮೈ ತಂಪಂತ.
ಹಾಂ, ಮೈಗೆ ತಂಪು.
ಹಾಂ
ಹಾಂ ಹಾಂ ಹಾಂ, ಅದ್ರ ಸಲುವಾಗಿ ಬೇವು ಬೆಲ್ಲನ ತಿನ್ಬೇಕು.
ಹಾಂ.
ಹಾಂ, ಅಂದರೆ ಬೇವಿನ ಗಿಡ ತಂಪು ಅಂತ ಹೇಳ್ತಿರ್ತಾರಲ್ಲ, ಬೇಸಿಗೆ ದಿನಕ್ಕೆ ಬೇವಿನ ಗಿಡ ತಂಪು ಅಂಥೇಳಿ. ಅಂದರೆ ಬೇವು ಮತ್ತು ಬೆಲ್ಲ ಎರಡೂ ತಂಪು, ನಮ್ಮ ದೇಹಕ್ಕೆ ಏನಾಗ್ತೈತಿ ತಂಪು ಕೊಡ್ತೈತಿ. ಅಂದರೆ ಬ್ಯಾಸ್ಗೆ ಕಾಲ ಬಿಸಿ ಹೆಚ್ಚಾಗ್ತೈತಲ್ಲ, ಸೊ ಅದಕ್ಕೆ ತಂಪು ಕೊಡಲಿ ಅಂಥೇಳಿ ಅದ್ರ ಸಂಕೇತವಾಗಿ ನಾವು ಈ ಹಬ್ಬದ ದಿವಸ ಬೇವು ಬೆಲ್ಲನ ತಿಂತೀವಿ.
ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕೋತೀನಿ.
ಹಾಂ, ಇದು ಆವಾಗಲೇ ಪೌಡರ್ ಮಾಡಿ ಇಟ್ಟಿದ್ವಲ್ಲ.
ಇದ್ರೊಳಗೆ ಬೇವಿನ ಹೂವು ಅದ್ರೊಳಗೆ ಹಾಕಿಟ್ಟಿನಿ ನಾನು ಇದ್ರೊಳಗೆ.
ಹಾಂ ಹಾಂ, ಬೆಲ್ಲ ಹಾಕ್ಬೇಕು.
ಈಗ ನಾನು ಸ್ವಲ್ಪ ಬೆಲ್ಲ ಹಾಕೋತೀನಿ, ಇದನ್ನು ಸ್ವಲ್ಪ ಹಾಕೋತೀನಿ, ಇದನ್ನು ಹಾಕೋತೀನಿ, ಆಮೇಲೆ ಬೆಲ್ಲ ಹಾಕೋತೀನಿ.
ಹಾಂ ಹಾಂ, ಮತ್ತು ಬೆಲ್ಲ ಹಾಕಿದ್ರಲ್ರಿ ಆವಾಗಲೇ?
ಇದು ಹುಣ್ಸೆ ಹಾಕಿರ್ಲ, ಹುಣ್ಸೆ ಸ್ವಲ್ಪ ಮುಂದೆ ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಬೇಕು, ಹುಳಿ ಇರ್ತೈತಿ.
ಹಾಂ, ಅದು ಸ್ವಲ್ಪ ಹುಳಿ ಇರ್ತೈತಲ್ಲ ಇದು.
ಹಾಂ,
ಹ್ಞೂ ಹ್ಞೂ ಹ್ಞೂ.
ಮಾವಿನಕಾಯಿ ಸ್ವಲ್ಪ.
ಹಾಂ, ಹೆಚ್ಚಿರೋದು ಹಾಕ್ಲಿ.
ಹಾಂ, ಹೆರ್ದಿದ್ವಂತ ಮಾವಿನಕಾಯಿ ಇದಕ್ಕೆ ಹಾಕಿ.
ಹಾಂ, ಸಾಕ್ರಿ.
ಸಾಕು.
ಹಾಂ
ಇದ್ರೊಳಗೆ ಹುಣ್ಚಿ ಇರ್ತದಲ್ಲ, ಇದಕ್ಕೆ ಸ್ವಲ್ಪ ನಾವು ತುರಿದು ಇಟ್ಕೋಬೇಕು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ.
ತುರಿದು ಇಟ್ಕೊಂಡು ಸ್ವಲ್ಪ ಇದಕ್ಕೆ ಮಾವಿನಕಾಯಿ ಹಾಕಿ. ಹುಣ್ಚಿ ಇರ್ತದೆ ಇದ್ರೊಳಗೆ, ಭಾಳ ಬೇಕಾಗಂಗಿಲ್ಲ.
ಈ ಯುಗಾದಿನ ಸೌರಮಾನ ಯುಗಾದಿ ಮತ್ತು ಚಂದ್ರಮಾನ ಯುಗಾದಿ ಅಂತ ಹೇಳೇನು ಕರೀತಾರೆ. ಒಂದೊಂದು ರಾಜ್ಯದೊಳಗೂ ಒಂದೊಂದು ರೀತಿ ಈ ಹಬ್ಬನ, ಅಂದರೆ ಒಂದೊಂದು ಹೆಸರಿನಿಂದ ಈ ಹಬ್ಬನ ಆಚರಿಸ್ತಾರೆ. ನಾವು ಕರ್ನಾಟಕ ಒಳಗೆ, ಆಂಧ್ರ ಮತ್ತು ತೆಲಂಗಾಣ ಒಳಗೆ ಯುಗಾದಿ ಅಂತ ಕರಿತೀವಿ. ಅದೇ ರೀತಿ ಪಂಜಾಬ್ ಒಳಗೆ ಇದನ್ನು ಬೈಸಾಖಿ ಅಂತ ಕರೀತಾರೆ. ಆಮೇಲೆ ಆಸಾಮ್ ಕಡೆ ಇದನ್ನು ಬಿಹು ಅಂತ ಕರೀತಾರೆ. ಅಷ್ಟೇ ನಮ್ಮ ಸೈಡ್ ಇರುವಂಥ ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಹೇಳಿ ಮಾಡ್ತಾರೆ. ಇದೇ ರೀತಿ ಒಂದೇ ಹಬ್ಬ, ಬಟ್ ಅದನ್ನು ನಾವು ಬೇರೆ ಬೇರೆ ಹೆಸರಿನಿಂದ ಈ ಹಬ್ಬನ ಆಚರಿಸ್ತೀವಿ. ಈಗ ರೆಡಿ ಆಯ್ತ್ರಿ ಇದು?
ರೆಡಿ ಆಯಿತು.
ಹಾಂ. ಈಗಿದು ಹಸಿ ಇರುವಂಥ ಬೇವು ರೆಡಿ ಆಯ್ತು. ಇದಕ್ಕೆ ಮತ್ತೆ ಏನಾದರೂ ಹಾಕ್ಬೇಕ್ರಿ ಎಕ್ಸ್ಟ್ರಾ?
ಈಗ ಹಣ್ಣು ಹಾಕೋದು, ತಂಪು ಸ್ವಲ್ಪ.
ಹಾಂ, ಹಣ್ಣು. ಹಾಂ, ಅಂದರೆ ದ್ರಾಕ್ಷಿ, ಕಲ್ಲಂಗಡಿ, ಚಿಕ್ಕು ಇವನ್ನೆಲ್ಲ ಹಾಕೋಬೋದು.
ಹಾಂ,
ಅಂದರೆ ಇವು ಬ್ಯಾಸಿಗೆಲ್ಲ ಬರುವಂಥ ಹಣ್ಣುಗಳೆಲ್ಲ, ಅಂದರೆ ದ್ರಾಕ್ಷಿ, ಮಾವಿನಕಾಯಿ, ಚಿಕ್ಕು, ಆಮೇಲೆ ಹಲಸಿನ ಹಣ್ಣು, ಕಲ್ಲಂಗಡಿ, ಇವೆಲ್ಲ ಬ್ಯಾಸ್ಗೆ ಬರುವಂಥ ಹಣ್ಣುಗಳು ಇದ್ರಾಗ ಹಾಕೊಂಡು ನಾವು ತಿನ್ಬೋದು.
ಇದ್ರ ಡ್ರೈ ಫ್ರೂಟ್ಸ್ ಸ್ವಲ್ಪ ಇದಕ್ಕೆ ಹಾಕ್ತೀನಿ.
ಹಾಂ, ಸ್ವಲ್ಪ ಗಾರ್ನಿಷಿಗೆ ಡ್ರೈ ಫ್ರೂಟ್ಸ್ ಹಾಕೋದು. ಹ್ಞೂ ಹ್ಞೂ ಹ್ಞೂ
ಇದು ಬೇವು ಬೆಲ್ಲ ರೆಡಿ ಆಯಿತು. ಹೊಸ ವರ್ಷ.
ಹ್ಞೂ
ಆಮೇಲೆ ಹೊಸ ಗಡಿಗೆ ಒಳಗಾದ್ರೆ ತಂಪು ಇರ್ತೈತಿ.
ಹ್ಞೂ
ಇದ್ರೊಳಗೆ ಫ್ರಿಜ್ನಾಗಿನ ನೀರು ಬಳಸಂಗಿಲ್ಲ.
ಹ್ಞೂ. ಇದೇ ಗಡಿಗೆ ಒಳಗೆ ಹಾಕಿಡೋದ್ರಿಂದ ನ್ಯಾಚುರಲ್ ಆಗಿ ತಂಪಿರ್ತೈತಿ. ಫ್ರಿಜ್ ಒಳಗೆ ಹಾಕಿದ್ರೆ ಏನಿರ್ತೈತಿ, ಅದು ಅಷ್ಟು ಚಲೋ ಅನ್ಸೋದಿಲ್ಲ. ಇದ್ರಾಗಿಂದೇ ನಾವು ಕುಡಿದ್ವಿ ಅಂದರೆ ದೇಹಕ್ಕೂ ತಂಪಿರ್ತೈತಿ, ಆಮೇಲೆ ದೇಹಕ್ಕೂ ಒಳ್ಳೇದಿರ್ತೈತಿ. ನಮ್ಮ ಕಡೆ ಎಲ್ಲ ಥರದಂಥ ಚಟ್ನಿಗಳು, ಶಾಂಡ್ಗಿ, ಹಪ್ಪಳ ಮತ್ತು ಉಪ್ಪಿನಕಾಯಿ ಸಿಗ್ತಾವೆ. ಇವುಗಳು ನೀವು ಆರ್ಡರ್ ಮಾಡ್ಬೇಕಂತಂದ್ರೆ ವಾಟ್ಸಪ್ನ ಮಾಡ್ಬೋದು. ಆ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಬರತೈತಿ ಮತ್ತು ಡಿಸ್ಕ್ರಿಪ್ಷನ್ ಒಳಗೈತಿ, ಚೆಕ್ ಮಾಡಿರಿ. ಅದೇ ರೀತಿ ನೀವು ನಮ್ಗೆ ವೆಬ್ಸೈಟ್ ಒಳಗೂ ಆರ್ಡರ್ ಮಾಡ್ಬೋದು. www.jathispices.in ಇದ್ರ ವೆಬ್ಸೈಟನ್ನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿವಿ, ಚೆಕ್ ಮಾಡಿರಿ. ನಮ್ಮ ಚಟ್ನಿಗಳನ್ನ ಆರ್ಡರ್ ಮಾಡಿರಿ ಮತ್ತು ಟೇಸ್ಟ್ ಮಾಡಿರಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರಿಲೇಷನ್ ಯಾರು ಇರ್ತಾರೋ ಅವರಿಗೆಲ್ಲ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಹೇಳ್ಕೊಡ್ರಿ. ಅದೇ ರೀತಿ ಇವತ್ತು ನಾವು ಮಾಡಿರುವಂಥ ಯುಗಾದಿ ಸ್ಪೆಷಲ್ ಈ ರೆಸಿಪೀಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.